ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಅಭ್ಯರ್ಥಿಗಳಾಗಿರುವಂತಹ ಪ್ರೊಫೆಸರ್ ರಾಜೀವ್ ಗೌಡ್ರವರ ಧರ್ಮಪತ್ನಿಯವರ ಜೊತೆ ಇದ್ದೀವಿ. ಇವತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಾಗಲಗುಂಟೆ ವಾರ್ಡ್ನಲ್ಲಿ ಒಂದು ಪ್ರಚಾರ ಕಾರ್ಯಕ್ರಮವನ್ನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇವ್ರ ಜೊತೆ ನಾವು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಆರ್ ಮಂಜುನಾಥ್ ರವರು ಸಹ ಇದ್ದಾರೆ. ಬನ್ನಿ ಮಾತನಾಡ್ಸೋಣ. ಎಲ್ಲ ಕಡೆ ಪ್ರಚಾರ ಮಾಡಿದ್ದೀರಾ, ಹೇಗೆ ಅನಿಸ್ತಿದೆ?
ಹೌದು, ಎಲ್ಲ ತುಂಬ ಚೆನ್ನಾಗಿ ಇದೆ. ಎಲ್ಲ ಬರೀ ಪಾಸಿಟಿವ್ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಎಲ್ಲ ಕಡೆ ಹೋದಲ್ಲೆಲ್ಲ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ದಾಸರಳ್ಳಿ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಕಾಂಗ್ರೆಸ್ಸಿಗೆ ಮತ್ತು ರಾಜೀವ್ ಗೌಡ್ರಿಗೆ.
ಪ್ರೊಫೆಸರ್ ರಾಜೀವ್ ಗೌಡ್ರಿಗೆ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಜನ ಯಾಕೆ ಮತ ನೀಡಬೇಕು?
ಕಾಂಗ್ರೆಸ್ ಪಕ್ಷದಿಂದ ತುಂಬ ಬೆನಿಫಿಟ್ಸು, ತುಂಬ ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಇದೆ, ಐದು ಗ್ಯಾರಂಟಿಗಳಿದೆ. ಅದು ಅದರಿಂದ ತುಂಬ ಉಪಯೋಗ ಆಗಿದೆ ಜನ ಜನಕ್ಕೆ, ಎಸ್ಪೆಷಲಿ ಮಹಿಳೆ ಅವ್ರಿಗೆ. ರಾಜೀವ್ ಗೌಡ್ರು ಎಜುಕೇಟೆಡ್ಡು, ಎಕ್ಸ್ಪೀರಿಯನ್ಸ್ಡು, ರಾಜ್ಯಸಭಾದಲ್ಲಿದ್ದರು. ಅವ್ರಿಗೆ ಪಬ್ಲಿಕ್ ಸರ್ವಿಸ್ ಮಾಡೋಕ್ಕೆ ತುಂಬ ಇಷ್ಟ ಇದೆ. ಅವರು ಯು ಎಸ್ ಇಂದ ಬಂದು ಕರ್ನಾಟಕಕ್ಕೆ ಸೇವೆ ಮಾಡಬೇಕು ಅಂತ ವಾಪಸ್ ಬಂದಿದ್ದಾರೆ. ಅದಕ್ಕೆ ಅವರು ಲೋಕಲ್ಲು ಅಷ್ಟೇ, ಅವ್ರ ಲೋಕಲ್ ಪ್ರಾಬ್ಲಮ್ಸ್ ಎಲ್ಲ ಗೊತ್ತಿದೆ. ಆಮೇಲೆ ಲೋಕಲ್ ಸೊಲ್ಯೂಷನ್ಸು ಹೇಗೆ ಕೊಡಬೇಕು ಅಂತ ಗೊತ್ತಿದೆ. ರಾಜೀವ್ ಗೌಡ್ರಿಗೆ ಕರ್ನಾಟಕಕ್ಕೆ ಸೇವೆ ಮಾಡಬೇಕು, ಬೆಂಗಳೂರಿಗೆ ಸೇವೆ ಮಾಡಬೇಕು ಅಂತ ತುಂಬ ಇಚ್ಛೆ ಇದೆ. ಒಳ್ಳೆ ಕೆಲಸ ಮಾಡ್ತಾರೆ ಜನಕ್ಕೆ. ಈ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಮಾಡೋರು ಬೇಕು. ಅದಕ್ಕೆ ಜನ ಈ ಅವರಿಗೆ ಮತ ಹಾಕಬೇಕು.
ಜನತೆಗೆ ಏನು ಹೇಳ್ತೀರಿ? ಜನತೆಗಳು ಮತ್ತು ಮತದಾರರಿಗೆ ಏನು ಹೇಳ್ತೀರಿ ನೀವು?
ಅವರು ಐಡಿಯಲ್ ಕ್ಯಾಂಡಿಡೇಟು ರಾಜ ಇದಕ್ಕೆ ಲೋಕಸಭೆಗೆ. ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಪ್ರಾಜೆಕ್ಟ್ಸ್ ತರ್ತಾರೆ, ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ. ಅವರು ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಆಮೇಲೆ ಅವರು ಮಹಿಳೆಗೆ ತುಂಬ ಪ್ರೋಗ್ರಾಮ್ಸ್ ತಂದಿದ್ದಾರೆ, ಯೂತಿಗೆ ಎಲ್ಲ ಪ್ರೋಗ್ರಾಮ್ಸ್ ತಂದಿದ್ದಾರೆ. ಆ ಕಾರಣದಿಂದ ಅವರು ರಾಜೀವ್ ಗೌಡ್ರಿಗೆ ವೋಟ್ ಕೊಡಬೇಕು.
ಜನರ ಸ್ಪಂದನೆ ಹೇಗಿದೆ ಹೇಳಿ?
ಈಗ ಈಗ ಇಷ್ಟೊತ್ತಕ ನೀವು ನೋಡ್ತಾ ಇದ್ರಲ್ಲ, ಅಲ್ಲಿಂದ ಸರ್ಕಲ್ಲಿಂದ ಹೆಂಗಿತ್ತು?
ಚೆನ್ನಾಗಿತ್ತು ಹೇಳಿ.
ಹಾಂ, ಅದೇ ಹೇಳುದು, ಇವತ್ತೆಲ್ಲ ಬದಲಾವಣೆ ಬಯಸ್ತಾ ಇದ್ದಾರೆ. ಇಲ್ಲಿವರೆಗೂ ಸಾಕು, ಕಳೆದ ಹತ್ತು ವರ್ಷದಿಂದ ಮಾನ್ಯ ನರೇಂದ್ರ ಮೋದಿದು ಇವತ್ತು ಅವರು ಏನು ಇವತ್ತು ಈ ಬಡವ ಬಡವ ಬಡವ್ರ ಬಗ್ಗೆ ಯಾವ್ದನ ಒಂದೇ ಒಂದು ಕೆಲಸ ಇವತ್ತವರೆಗೆ ಏನಾನ ಆಗಿದೆಯಾ ಈ ದೇಶದಲ್ಲಿ? ಯಾವ್ಯಾರು ಬಂದು ಹತ್ತು ವರ್ಷದಿಂದ ಈಚೆಗೆ ಯಾವ್ದಾನ ಒಂದು ಡ್ಯಾಮ್ ಕಟ್ಟಿರೋದೆಲ್ಲ ಇದೆಯಾ? ಇಲ್ಲ ಯಾವ್ದಾನ ಒಂದು ಬಡಬಗ್ಗರ ಬಗ್ಗೆ ಏನಾನ ಒಂದು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರಾ? ಇಲ್ಲ. ಆದ್ದರಿಂದ ಜನ ತೀರ್ಮಾನ ಮಾಡಿದ್ದಾರೆ ಈ ಸತಿ ಎಲ್ಲ ಕಡೆ ಕಾಂಗ್ರೆಸ್ಗೆ ಒಂದು ಒಳ್ಳೆ ವಾತಾವರಣ ಸೃಷ್ಟಿಯಾಗಿದೆ. ಅದರಲ್ಲಿ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಇದರಲ್ಲಿ ಮಾತ್ರ ಪ್ರೊಫೆಸರ್ ರಾಜೀವ್ ಗೌಡ್ರಿಗೂ ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ಗೂ ಬಿ ಜೆ ಪಿ ಕ್ಯಾಂಡಿಡೇಟ್ಗೂ ತಾಳೆ ಮಾಡಿದ್ದಾರೆ. ಅವ್ರು ಏನು ಗೋ ಬ್ಯಾಕ್ ಶೋಭಾ ಇದು ಈ ಕ್ಷೇತ್ರದ ನಮ್ಮ ಬಿ ಜೆ ಪಿಯರೇ ಅವರು ತೀರ್ಮಾನ ಮಾಡಿದ್ದಾರೆ, ಅವ್ರಿಗೆ ಓಟ್ ಕೊಡಬಾರ್ದು ಅಂದ್ಬಿಟ್ಟು. ಈ ಸತಿ ನಮಗೆ ಭಾಳ ವಾತಾವರಣ ಚೆನ್ನಾಗಿದೆ, ಎಲ್ಲ ಕಡೆ ಒಳ್ಳೆ ಸ್ಪಂದನೆ ಸಿಗ್ತದೆ. ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಬಹುಮತ ಸಿಕ್ಕಿ ನಮ್ಮ ಅಭ್ಯರ್ಥಿ ಗೆಲ್ತಾರೆ.
ದಾಸರಳ್ಳಿ ಕ್ಷೇತ್ರ ನೀವು ಎಷ್ಟು ಮತವನ್ನ ನೀಡ್ತೀರಿ?
ದಾಸ ಇವು ಯಾರೋ ಜನರೇ ತೀರ್ಮಾನ ಮಾಡಿದ್ದಾರೆ. ಹೆಚ್ಚಿನ ಮತ ಇವತ್ತು ಇವತ್ತು ಬಿ ಜೆ ಪಿಗಿನ ಹೆಚ್ಚಿನ ಮತ ಈ ಸತಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಬರ್ತದೆ.
ಇದು ಸತ್ಯ ಮತ್ತು ಸುಳ್ಳಿನ ಆಧಾರದ ಮೇಲೆ ನಡೀತಕ್ಕಂಥ ಚುನಾವಣೆ. ಇಡೀ ಪ್ರಪಂಚದಲ್ಲಿ ಇವತ್ತು ನೋಡ್ತಾ ಇದೆ ಭಾರತ ದೇಶನ. ಎರಡು ಸತ್ಯ ಇವತ್ತು ಕರ್ನಾಟಕದಲ್ಲಿ ಗೊತ್ತಾಗ್ತದೆ. ಒಂದು ಸತ್ಯಕ್ಕೋಸ್ಕರ ಕಾಂಗ್ರೆಸ್ ಪಾರ್ಟಿ ಇದೆ, ಒಂದು ಸುಳ್ಳುಗೋಸ್ಕರ ಬಿ ಜೆ ಪಿ ಇದೆ. ಇದರ ತೆರಿಗೆ ವಂಚನೆ, ಬಡವರ ವಂಚನೆ, ಒಂದು ಮೆಡಿಕಲ್ಲು ಒಬ್ಬ ಸಾಮಾನ್ಯ ಕಾರ್ಯಕರ್ತರ ಮಾತ್ರೆ ಟಾನಿಕ್ ತೊಗೊಬೇಕಾದ್ರೆ ಇವತ್ತು ಜಿ ಎಸ್ ಟಿ ವಿಧಿಸಿದ್ದಾರೆ. ಬ್ರೆಡ್ಡು ಕಾಫಿ ಮೇಲೂ ಇದಾಗಿದೆ. ಅಂದರೆ ಬ ಸಾಮಾನ್ಯ ಜನ ಬಡವರ ಮೇಲೆ ಯಾವುದೇ ರೀತಿಯ ಕರುಣೆ ಇಲ್ಲದಂಥ ಸರ್ಕಾರ. ಈ ಸರ್ಕಾರನ ತೆಗೆದು ಓಡಿಸ್ಬೇಕು. ನಮ್ಮ ಇಡೀ ಭಾರತ ದೇಶದ ಉತ್ತರ ಪಶ್ಚಿಮ ದಕ್ಷಿಣದೋಸ್ಕರ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಮತ್ತು ನ್ಯಾಯ ಜೋಡೋಕ್ಕೋಸ್ಕರ ಓಡೋಂಥ ಒಬ್ಬ ಮಹಾನ್ ವ್ಯಕ್ತಿ. ಇದು ಈ ದೇಶಕ್ಕೋಸ್ಕರ ಪಾದಾರ್ಪಣೆ ಮಾಡಿದಂಥ ಒಂದು ಪಕ್ಷ, ಏಕೈಕ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಇವತ್ತು ಆ ಕಾಂಗ್ರೆಸ್ ಪಕ್ಷದ ಅದ್ಭುತವಾದ ಲೋಕಸಭೆಗೆ ಬೆಂಗಳೂರು ಉತ್ತರ ತಾಲೂಕಿನಿಂದ ಸನ್ಮಾನ್ಯ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿದ್ಯಾವಂತ, ಸೃಜನ, ಉತ್ತಮ ಕುಟುಂಬದ ರಾಜಕಾರಣಿ, ಒಬ್ಬ ಸ್ಪಷ್ಟ ರಾಜಕಾರಣಿ, ನೇರವಾಗಿ ದಿಟ್ಟ ಇರ್ತ ಒಬ್ಬ ರಾಜಕಾರಣಿ ಅಂದರೆ ಸಾಲಿನಲ್ಲಿ ಇವರೊಬ್ಬರು ನಮ್ಮ ಪ್ರೊಫೆಸರ್ ರಾಜೀವ್ ಗೌಡರು. ಅಂಥವ್ರನ್ನ ನೀವೆಲ್ಲರೂ ಆಯ್ಕೆ ಮಾಡಿ ಒಳ್ಳೆಯವ್ರು ಮಾಡೋಣ. ಅವ್ರ ಜೊತೆಗೆ ಇವತ್ತು ನಮ್ಮ ಈ ಕ್ಷೇತ್ರದಲ್ಲಿ ಮಾಜಿ ಶಾಸಕ ಸನ್ಮಾನ್ಯ ಮಂಜಣ್ಣವರಿದ್ದಾರೆ. ಮಂಜಣ್ಣವರು ಮತ್ತು ರಾಜೀವ್ ಗಾಂಧಿ ರಾಜೀವ್ ಅವರು ಬಂದರೆ ಒಂದು ಜೋಡೆತ್ತಾಗಿ ಈ ಸರ್ಕಾರ ಇದೆ. ನಾಲ್ಕು ವರ್ಷ ಕಾಂಗ್ರೆಸ್ ಸರ್ಕಾರ ಇದೆ. ಈ ಬಡ ಜನತೆಗೆ ಏನೇನು ಬೇಕು ಎಲ್ಲ ಸವಲತ್ತುಗಳು ಕೊಡುವಂಥ ಒಂದು ಶಕ್ತಿಯನ್ನು ನೀವೆಲ್ಲ ತುಂಬಬೇಕು. ಈ ಪ್ರದೇಶದಲ್ಲಿ ನಾನು ಮಾಜಿ ನಗರಸಭಾ ಅಧ್ಯಕ್ಷರಾಗಿದ್ದೆ, ಬಿ ಎಲ್ ನರಸಿಂಹಾಚಾರ್ಯ ಆಗಿದ್ರು, ರತ್ನಮ್ಮ ಮುನ್ರಾಜ್ ಆಗಿದ್ರು, ನಮ್ಮ ಮಾಜಿ ಕಾರ್ಪೊರೇಟರ್ ಅಂತ ನರಸಿಂಹನಾಯಕರು ಇದು. ನಾವೆಲ್ಲ ಸೇರಿ ಕ್ಷೇತ್ರವನ್ನು ಒಂದು ಅದ್ಭುತವಾದ ನಗರವನ್ನು ಮಾಡಿದ್ವಿ. ಮಂಜುನಾಥ್ ನಗರಕ್ಕೆ ಒಂದು ಕಲಶವನ್ನು ಕೊಟ್ಟಿದ್ವಿ. ದ ಕರ್ನಾಟಕಕ್ಕೆ ಧರ್ಮಸ್ಥಳ ಹೆಂಗೆ ಮಂಜುನಾಥನ ಕಲಶನೋ ಇವತ್ತು ನಮ್ಮ ದಾಸರಳ್ಳಿ ಕ್ಷೇತ್ರಕ್ಕೆ ಇದು ಒಂದು ಧರ್ಮಸ್ಥಳ ಕ್ಷೇತ್ರ ಥರ ಈ ಜನವನ್ನು ನಾವು ಕಾಪಾಡಿದ್ದೀವಿ ಅವತ್ತಿಂದ. ಅಂತ ಒಂದು ಒಳ್ಳೆಯ ಕ್ಷೇತ್ರ. ಆ ಜನತೆ ಇವತ್ತು ರಾಜೀವ್ ನಮ್ಮ ರಾಜೀವ್ ಗಾಂಧಿ ನಮ್ಮ ರಾಜೀವ್ ಗೌಡ್ರನ್ನ ಕೈ ಹಿಡಿತಾರೆ. ನಿಮ್ಮೆಲ್ಲರ ಆಶೀರ್ವಾದ. ಹೋದ ಕಡೆ ಒಳ್ಳೆ ಅದ್ಭುತವಾದ ಸ್ಪಂದನೆ ಇವತ್ತು ಬದಲಾವಣೆಯನ್ನು ಕೇಳ್ತಾ ಇದ್ದಾರೆ. ಇವತ್ತು ನಾರ್ತ್ ಇಂಡಿಯನ್ಸ್ ಮೊದಲು ಇವತ್ತು ಸುಮಾರು ಅನೇಕ ಜನ ಸರ್ ನಾವು ಈ ಸರಿ ಕಾಂಗ್ರೆಸ್ ಹಾಕ್ತೀವಿ, ಕಾಂಗ್ರೆಸ್ ಒಂದು ಅಂಗಡಿಗಳಲ್ಲಿದೆ ಅಂದರೆ ಅದು ಉತ್ತಮವಾದಂಥ ಪಾಸಿಟಿವ್ ವೋಟ್ ಇದೆ. ಅದರಿಂದ ಈ ಸರಿ ರಾಜೀವ್ ಗೌಡರು ಗೆಲ್ಲೋದು ಶತಸಿದ್ಧ. ಜೊತೆಗೆ ನಾವು ದ ನಮ್ಮ ಇಡೀ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಅದ್ಭುತವಾದಂಥ ಬಾಕಿ ಇರೋದ ಕೆಲಸ. ಈ ಊರಿಗೆ ಎರಡು ಬಾಕಿ ಕೆಲಸ ಇದೆ. ಒಂದು ಹೆರಿಗೆ ಆಸ್ಪತ್ರೆ ತರಬೇಕು ಅಂತ ಬಹಳ ಜನಗಳ ಒತ್ತಡ ಇದೆ. ಯುವಕರಿಗೆ ಮೈದಾನ ತರಬೇಕು ಅಂತ ಒಂದಿದೆ. ಮೈದಾನವನ್ನು ಮಾಡಿಸ್ತಕ್ಕಂಥದ್ದು, ಆಸ್ಪತ್ರೆ ಮತ್ತು ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ಗೆ ಒಂದು ಹಕ್ಕುಪತ್ರ ಕೊಡಿಸ್ಬೇಕು. ಈ ಮೂರು ಕೆಲಸವನ್ನು ನಾವು ನೀವೆಲ್ಲ ಗೆಲ್ಸಿದ್ರೆ ಮಂಜಣ್ಣವರು ಈ ಲೋಕಲ್ ಸ್ಥಳೀಯವಾಗಿ ಮಂಜಣ್ಣ ಅಂತ ಎ ಬಿ ಬಿ ಮಂಜುನಾಥ್ ಅವರು, ಭಾಸ್ಕರ್ ಆಚಾರ್ಯ ಅವರು, ಶ್ರೀಮತಿ ಅವರು, ಸುನೀಲು, ಮ ಬಸವರಾಜು, ಎಲ್ಲ ಯುವಕರಿದ್ದೀರಾ. ನಮ್ಮ ವಾರ್ಡ್ ಅಧ್ಯಕ್ಷರು ನಮ್ಮ ಆನಂದ್ ರೆಡ್ಡಿ ಅವರಿದ್ದಾರೆ, ಜಗದೀಶ್ ಇದ್ದಾರೆ, ಪಾರ್ಥ ಅವರಿದ್ದಾರೆ. ಎಲ್ಲರೂ ಸೇರಿಸಿ ಒಟ್ಟಿಗೆ ಮಾಡಿ ಈ ಮೂರು ಕೆಲಸವನ್ನು ಮಂಜಣ್ಣವರು ಮತ್ತು ನಮ್ಮ ಪ್ರೊಫೆಸರ್ ರಾಜೀವ್ ಗೌಡರು ಆದಿಯಾಗಿ ಮೂರು ಕೆಲಸನ ಮಾಡಿಕೊಳ್ಳೇಬೇಕು. ಒಂದು ಮಾಡಿಕೊಡು, ಒಂದು ಹಕ್ಕುಪತ್ರ, ಒಂದು ಹೆರಿಗೆ ಆಸ್ಪತ್ರೆ, ಒಂದು ಆಟದ ಮೈದಾನ, ಈ ಮೂರನ್ನು ಕೊಡಿಸುವಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಕಾಯ ಮನಸ ಕಾಯ ವಾಚ ಮನಸ್ಸಾಗಿ ನಡೆಸ್ಕೊಡ್ತೀವಿ. ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಮತ್ತೊಂದು ಸರಿ ಜನತೆಯಲ್ಲಿ ನಾನು ನೆನೆಸ್ಕೋತಾ ಇದ್ದೀನಿ.